ಫಸ್ಟ್ ರ್ಯಾಂಕ್ ರಾಜು ಎಲ್ಲ ಇಂಗ್ಲೆಂಡಲ್ಲೋ USA ಎಲ್ಲೋ ಇದ್ದಾರೆ. ನಮ್ಮ ದೇಶ ಕಟ್ತಾ ಇರೋದು ಯಾರು ಹಾಗಾದರೆ? ನಮಗೀಗೆಲ್ಲ ಫ್ರೀ ಕೊಟ್ಟು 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 ಎಲ್ಲವೂ ಫ್ರೀ ಆದರೆ ಅಂತ ಒಳ್ಳೇದಾಗಲಿ. ಮನುಷ್ಯನಿಗೆ 5 ಟೈಪ್ ಅಹಂಕಾರ ಬರುತ್ತಂತೆ. ಫಸ್ಟ್ ಬಗ್ಗುದು ಕಲಿ, ಅವಾಗ ಭಗವಂತ ಕೈ ಹಿಡಿತಾನೆ. ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು ಆ್ಯಪ್ ಪ್ರೋಗ್ರಾಮ್ ಅಂತ. This is my project in final year BE. ಖುಷಿ ಆಯಿತು. ಯಾರು who develop this?
Raise your hands.
Who are the people who develop this app?
Team Glorify.
ಓ, ಎಲ್ಲ ಯೋಯೋ ಯೂತ್ಸ್. ಒಂದು ಹೊಸ ಆ್ಯಪ್ ಕ್ರಿಯೇಟ್ ಮಾಡಿದ್ದಾನೆ ಸಂತೋಷ್ ಹೇಳಿದ ಹಾಗೆ. Is the word, it contains the meaning happiness. ಹಾಗಾಗಿ app which will connect the hearts of the people, I hope that. ಯಾಕಂದರೆ ಒಂದು ಅಪ್ಲಿಕೇಶನ್ ವರ್ಕ್ ಆಗಬೇಕಾದ್ರೆ ಅದರ ಪ್ರೋಮೋಯಿಂದ ಮಾತ್ರ ಸಾಧ್ಯ ಇಲ್ಲ, ಪ್ರಮೋಷನಿಂದನೂ ಸಾಧ್ಯ ಇಲ್ಲ. ಅಲ್ಲೊಂದು ಟೀಮ್ ವರ್ಕ್, ಮತ್ತು ಮಾಡೋರು, ಮತ್ತು ಅದನ್ನು ಡೆವಲಪ್ ಮಾಡಿದವರು, ಅದಕ್ಕೆ ಇನ್ವೆಸ್ಟ್ ಮಾಡಿದವರು, ಅವರೆಲ್ಲರ ಹೃದಯದ ಇಂಪ್ಯಾಕ್ಟು ಸ್ವಲ್ಪ ಕೆಲಸ ಮಾಡುತ್ತೆ ಅಂತ ನನ್ನ ನಂಬಿಕೆ. Okay, when the business go with morality, the business become worship ಅಂತ. ಮತ್ತು ನಮಸ್ಕಾರ ಮಾಡಿದ್ದು ನನಗೆ in my sense the universe is the guru for me. ಮತ್ತು ನೀವೆಲ್ಲ you people are virtual image of my lord ಅಂತ ಅಲ್ವಾ ನನ್ನ ಬಿಲೀಫ್. ನಿಮ್ಮೊಳಗೆಲ್ಲ ಬೆಳಕೆ ಇದೆ, ಅದಕ್ಕೊಂದು ನಮಸ್ಕಾರ ಮಾಡಿ ನಿಂತರೆ ನಾನು ಸೇಫ್. ನೆಕ್ಸ್ಟ್ ಥಿಂಗ್ ಈಗೋ ಬರಲ್ಲ ಅವಾಗ ಅಲ್ವಾ. ನನ್ನ ಗುರುಗಳು ಹೇಳಿದ್ದು ಫಸ್ಟ್ ಬಗ್ಗುದು ಕಲಿ, ಅವಾಗ ಭಗವಂತ ಕೈ ಹಿಡಿತಾನೆ, ಹಿಗ್ಗಬೇಡ ಅಂತ. ಮನುಷ್ಯನಿಗೆ 5 ಟೈಪ್ ಅಹಂಕಾರ ಬರುತ್ತಂತೆ. One from identity, I am so and so, another from knowledge, another from fairness, another from money, and next last thing is power. ಈ 5 ಬಂದಾಗ ಈ ಮೈಕ್ ಥರ ಭಗವಂತ ಪೈಪ್ ಅದರೊಳಗಿರೋ ಪವರ್ ಕಿತ್ತು ಬಿಡ್ತಾನೆ. ಇದು ಸುಮಾರು ಕಂಪನಿಗಳೆಲ್ಲ ಆಗಿತ್ತು, ಹೆಸರು ಬೇಡ ಅಲ್ವಾ. ನಾವೆಲ್ಲ ಆ್ಯಪನ್ನು ಕ್ರಿಯೇಟ್ ಮಾಡಿದ್ವಿ, ಓಕೆ. ಒಂದು ಮೊಬೈಲ್ ಒಳಗೆ ಸಾಫ್ಟ್ವೇರ್ ಇದೆ, ಅದರೊಳಗೆ ಸಿಮ್ ಕಾರ್ಡ್ ಇದೆ, ಅದರ ಒಳಗೊಂದಿದೆ current, that is omnipresence, that is the lord. ನಾವು ಆ ಅವೇರ್ನೆಸ್ ಇಟ್ಕೊಂಡು ಬದುಕಿದಾಗ ಜೀವನ ಎಲ್ಲೋ ಹೋಗಿ ಮುಟ್ಟುತ್ತೆ ಅಂತ ನನ್ನ ನಂಬಿಕೆ. ಇದರ ಮೇಲೆ ನಮ್ಮ ಭಾರತ ನಿಂತಿರೋದು. My nation is the basement of my nation is ethic. ಆ ಎಥಿಕ್ಸನ್ನು ನಾವು ಇಟ್ಕೊಂಡು ಆ ಹ್ಯುಮ್ಯಾನಿಟಿಯನ್ನು, the two ethics when it involves in business, 100% you will succeed. The two ethics is, one is transparency, another one is dedication. The impact of these two things, the humanity. ಮನುಷ್ಯತ್ವದಿಂದ ನಾವು ವ್ಯವಹಾರವನ್ನು ಮಾಡಿದಾಗ ವ್ಯಾವಹಾರಿಕ ಪಾರಮಾರ್ಥಿಕ ಆಗುತ್ತೆ ಅನ್ನೋದು ನನ್ನ ನಂಬಿಕೆ ಅಂತ ಅಲ್ವಾ? ಸೊ ಎಲ್ಲ ಸಂತೋಷಿನ ಟೀಮ್ ನನಗೆ ಚೆನ್ನಾಗಿ ಪರಿಚಯ. They are like three roses, ರುಚಿ, ಬಣ್ಣ, ಶಕ್ತಿ. ಯಾಕೆ ಎಲ್ಲರೂ ಸೇರಿದಾಗ ಏನೋ ಒಂದಾಗೋದು ಅಲ್ವಾ? ಈ ರಾಮಾಯಣ ಆಗ್ಬೇಕಾದ್ರೂ ಎಲ್ಲ ಸೇರಬೇಕಾಯ್ತು, ದೇಶ ಸರಿ ಹೋಗ್ಬೇಕಾದ್ರೂ ಎಲ್ಲರೂ ಸೇರ್ಬೇಕು. ಈ ಟ್ರಾಫಿಕ್ ಆಗಿದ್ದು ಹೇಗೆ? ಈಗ ನಾನು ಬರ್ತಾ ಲೇಟ್ ಆಯಿತು, ಸಂತೋಷ ಹೇಳಿದೆ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ. ನಾನು ಹೇಳಿದೆ, ನೋಡು ನನಗೆ 7 ಗಂಟೆ ಅಂತ ಹೇಳಿದ್ರಣ್ಣ, ನಾನು ಶಿಸ್ತಲ್ಲಿ 7 ಗಂಟೆಗೆ ಬಂದಿದ್ದೀನಿ, ಆದರೂ ನಿಮ್ಮ ಟ್ರಾಫಿಕ್ಕಿನ ದಯೆಯಿಂದ ನಂಗೆ ಸ್ವಲ್ಪ ಲೇಟ್ ಆಯ್ತು ಇಲ್ಲಿ ತನಕ ಅಂತ. ಸೊ ನಮ್ಮ ಇದನ್ನು ಸಾಫ್ಟ್ವೇರ್ ಡೆವಲಪ್ ಮಾಡಿದ್ದು ಗೈಸಿಗೆ ನನ್ನೊಂದು ರಿಕ್ವೆಸ್ಟ್, ಒಂದು ಸಾಫ್ಟ್ವೇರ್ ಡೆವಲಪ್ ಮಾಡಿ ಟ್ರಾಫಿಕ್ ಕಂಟ್ರೋಲ್ ಆಗಲಿಕ್ಕೆ ಬ್ಯಾಂಗ್ಳೂರಲ್ಲಿ ಅಂತ ಅಲ್ವಾ? It will controls graphic, not traffic ಅಲ್ವಾ? ಈಗಷ್ಟೇ ನಮ್ಮ ಕಮಿಷ್ನರ್ ಹೇಳಿದರು, ಬ್ಲೈಂಡ್ಸಿಗೆ ಏನಾದ್ರು ಮಾಡಿದರೆ. ನನಗೆ ತಲೆಗೆ ಹೋಗಿರಲಿಲ್ಲ ಐಡಿಯಾ, ಈಗ ಹೋಯ್ತು ಅವ್ರು ಹೇಳಿದಾಗ. ಹೌದು, ಡಮ್ ಆ್ಯಂಡ್ ಡಫ್ ಬ್ಲೈಂಡ್ಸ್ ಎಲ್ಲ ಏನು ಮಾಡ್ಬೇಕಾಗಾದ್ರೆ ಅಂತ. ಅವರಿಗೊಂದು ಆಲ್ಟರ್ನೇಟಿವ್ಸ್ ಬೇಕು. ಸೊ ಅವ್ರು ಹೇಳಿದ್ರು, ಅದಕ್ಕೆ ಅವರಿಗೆ ಅರ್ಥ ಆಗೋ ಆಲ್ಟರ್ನೇಟಿವ್ನ ಕ್ರಿಯೇಟ್ ಮಾಡಿದರೆ it will supports. ಖುಷಿ ವಿಚಾರ, ಇಷ್ಟು ಸಣ್ಣ ಏಜಲ್ಲಿ ಆ್ಯಪ್ ಚೆನ್ನಾಗೇ ಇದೆ, ರೆಂಟ್ ಅಂತುಂಟು. ನಾವು ಬರ್ತಾನೆ ಸಂತೋಷಂಗೆ ಹೇಳಿದೆ, ಫ್ರೀ ಅಂತಿಲ್ಲಲ್ಲ, ಖುಷಿ ಪಡು ಅಂತ ಅಲ್ವಾ? ನಮಗೀಗೆಲ್ಲ ಫ್ರೀ ಕೊಟ್ಟು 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 ಎಲ್ಲವೂ ಫ್ರೀ ಆದರೆ ಅಂತ. ಒಳ್ಳೇದಾಗಲಿ. ಒಂದು ಹೊಸ ಪ್ರಯೋಗ ಮಾಡಿದ್ದೀರಿ. ಇದು ಎರಡನೇ ಆ್ಯಪ್ ನಾನು ಬ್ಯಾಂಗ್ಳೂರಲ್ಲಿ ಲಾಂಚ್ ಮಾಡ್ತಾ ಇರೋದು ವೆಹಿಕಲ್ಲಿಗೆ ಸಂಬಂಧಪಟ್ಟಿದ್ದು ಈ ವರ್ಷದಲ್ಲಿ. ಎಲ್ಲರನ್ನ ಕನೆಕ್ಟ್ ಮಾಡಲಿ, ಟ್ರಾಫಿಕ್ ಗಲಾಟೆ ಇಲ್ಲದೆ, ಗ್ರಾಫಿಕ್ ಗಲಾಟೆ ಇಲ್ಲದೆ. ಲೈಫ್ ಅನ್ನೋದೊಂದು ಟ್ರಾವೆಲಿಂಗ್ ಇದ್ದ. ನಮ್ಮ ಇಡೀ ಜರ್ನಿಯು it's A travel. ಅದರಲ್ಲಿ ಹ್ಯಾಪಿನೆಸ್ ಇದೆ, ಹಂಪಿದ್ದ ಹಾಗೆ ದುಃಖವೂ ಇದೆ, ಸ್ವಲ್ಪ ಫೇಲ್ಯೂರ್ಸಿನ ಸ್ಪೀಡ್ ಬ್ರೇಕರ್ಸು ಇದೆ. ಇದನ್ನೆಲ್ಲ ದಾಟಿ ಕಾನ್ಫಿಡೆನ್ಸ್ ಆದ ಡ್ರೈವರ್ ಡ್ರೈವ್ ಮಾಡ್ಕೊಂಡು ಹೋದರೆ you will reach the destiny. This is the fact. ಹಾಗೆ ಎಲ್ಲ ಹುಡುಗರು ಬೆಳೀರಿ, ಹೊಸ ಹೊಸ ಎಂಟರ್ಪ್ರಿನರ್ಗಳು ಕ್ರಿಯೇಟ್ ಆಗಲಿ, ಎಲ್ಲರೂ ಇದಕ್ಕೆ ಇನ್ವೆಸ್ಟ್ ಮಾಡಿ. ಯಾಕೆಂದರೆ ಒಂದು ಸಣ್ಣ ಯೂತ್ಸ್ ಎಲ್ಲ ಸೇರಿ ಒಂದು ಹೊಸ ಪ್ರಯೋಗ ಮಾಡಿದಾಗ ನಾವು ಅವರಿಗೆ ಬೆನ್ನು ತಟ್ಟಬೇಕಂತೆ. ಅದು ಜನ ಆಗಿರಲಿ ಅಥವಾ ಗೌರ್ಮೆಂಟಿಂದಾಗಲಿ. ಸೊ ಹಾಗೆ ಮಾಡಿದಾಗ ಅವ್ರು ಹೊಸ ಹೊಸ ಪ್ರಾಜೆಕ್ಟ್ ಮಾಡ್ತಾರೆ. ಈಗಲ್ವಾ ಎಲ್ಲ ಟಾಪರ್ಗಳೆಲ್ಲ ಎಲ್ಲಿದ್ದಾರೆ ಅಂದರೆ ಹೊರದೇಶದಲ್ಲಿ ಸ್ಲೇವಿಸಮಲ್ಲಿದ್ದಾರೆ ಅನ್ನೋದು. ಎಲ್ಲ ಟಾಪರ್ ಅಲ್ವಾ? ಸಂತೋಷನ್ ಕೇಳಿದರೆ ಅವನು ಹೇಳ್ತಾನೆ, ನಾನೇನು ಟಾಪರ್ ಅಲ್ಲ, ಮನೋಹರ, ನಂಗೆ ಗೊತ್ತಿಲ್ಲ ಅಚ್ಯುತನ ಬಗ್ಗೆ.
ಎಲ್ಲ 99.9 ಫಸ್ಟ್ ರ್ಯಾಂಕ್ ರಾಜು ಎಲ್ಲ ಇಂಗ್ಲೆಂಡಲ್ಲೋ USA ಎಲ್ಲೋ ಇದ್ದಾರೆ. ನಮ್ಮ ದೇಶ ಕಟ್ತಾ ಇರೋದು ಯಾರು ಹಾಗಾದರೆ ಅಲ್ವಾ? ಇಲ್ಲೊಂದು ಗುಂಪು ಕೂತಿದ್ದಾರೆ ನಮ್ಮ ರಂಗಣ್ಣ ಮಂಜಣ್ಣ ಎಲ್ಲ. ಅವರೆಲ್ಲ ಅವರ ಟ್ರಾನ್ಸಾಕ್ಷನ್ ಕೇಳಿದರೆ ಇಲ್ಲಿರೋ ಕಂಪನಿ ಅವರಿಗೆ ತಲೆ ತಿರುಗಿ ಬೀಳ್ಬೋದು. ಆದರೆ ಅವರೆಲ್ಲ ತುಂಬ MBA holders ಏನಲ್ಲ, they are not collective data, they are the selective data ಅಲ್ವಾ? ನಮ್ಮ ಬದುಕನ್ನು ಕಟ್ಟೋದು ಸೆಲೆಕ್ಟಿವ್ ಡಾಟಾ. ಸೊ ಹಾಗಾಗಿ ಎಲ್ಲರೂ ಸಪೋರ್ಟ್ ಮಾಡಲಿ. ಗೌರ್ಮೆಂಟು ಅದಕ್ಕೆ ಹೇಗಿದ್ರು ಕಮಿಷ್ನರ್ ಇದ್ದಾರೆ, GST ಅವರಿದ್ದಾರೆ ಅಲ್ವಾ? ದೇವರಿಗೆ ಹೆದರಲಿಲ್ಲ ಅಂದರೆ ಇಬ್ಬರಿಗೆ ಹೆದರುತ್ತಾರೆ ಎಲ್ಲರೂ. ಒಂದು GST ಅವರಿಗೆ, ಇನ್ನೊಂದು ಇನ್ಕಮ್ ಟ್ಯಾಕ್ಸ್ ಅವರಿಗೆ, IT ಅವರಿಗೆ. ಅವರಿಬ್ಬರು ಇಲ್ಲೇ ಇರೋದ್ರಿಂದ ಅವರಿಬ್ಬರಿಗೆ ರಿಕ್ವೆಸ್ಟ್, ಸ್ವಲ್ಪ ಈ ಹೊಸ ಪ್ರಯೋಗಗಳು ಮಾಡಿದಾಗ ಅವರ ಟ್ಯಾಕ್ಸ್ ರೆಡ್ಯೂಸ್ ಮಾಡೋ ಏನಾದ್ರು ಹೊಸ್ತು ಹೊಸ್ತು ತಂದರೆ ಖುಷಿ ಆಗತ್ತೆ ಹುಡುಗರಿಗೆ, ಬೋರ್ ಹೊಡೆಯಲ್ಲ, ಏನಾದ್ರು ಹೊಸ್ತು ಮಾಡೋಣ ಅಂತ. ಇಲ್ಲ ಬರೋ ಲಾಭ ಎಲ್ಲ ತಗೊಂಡೋಗಿ GSTಗೆ ಹಾಕಿದರೆ ಅವ್ರ ಪರಿಸ್ಥಿತಿ ದೇವರೇ ಗತಿ. ಹಾಗಾಗಿ ನಮ್ಮ ಕಮಿಷ್ನರ್ ಖುಷಿ ಆಯ್ತು ಅವರನ್ನು ನೋಡಿ. He is so innocent. ನನಗೆ ಯಾವಾಗಲೂ ನಾನು ಹೇಳೋದು, my Lord loves innocence not intelligence ಅಂತ ಅಲ್ವಾ? ನಿಮ್ಮದೆಲ್ಲ ಒಂದು ಸಿಮ್ ಇದೆ, ರಿಲಯನ್ಸ್ ಸಿಮ್. ನಮ್ಮದೊಂದು ಸಿಮ್ ಇದೆ, ರಿಯಲೈಸ್ ಸಿಮ್ ಅಂತ ಅಲ್ಲ. ರಿಲಯನ್ಸ್ ಸಿಮ್ಮಿಗೆ ಒಂದು ಸಣ್ಣ ಸೀಮಿತತೆ ಇರುತ್ತೆ, ಅವನ ಸಿಮ್ಮಿಗೆ it's a infinite, it is not finite. ಖುಷಿ ಆಯಿತು ಎಲ್ಲರನ್ನು ನೋಡಿ. ನಾನೆಲ್ಲ ಅಂತ I am the impure and imperfect media of Lord trying to purification. This is my stand. ಇಲ್ಲಿ ಸ್ವಾಮೀಜಿ ಗುರೂಜಿ ಅಂತೆಲ್ಲ ಬರಲಿಲ್ಲ. ಸಂತೋಷ ಪಾಪ ಆಫೀಸಿಗೆ ಹೋದಾಗೆಲ್ಲ ನಮಗೆಲ್ಲ ಒಂದು ಪಪ್ಸು ಟೀ ಕಾಫಿ ಎಲ್ಲ ಕೊಡಿಸ್ತಿದ್ದ. ಸೊ ಒಂದು ಸಣ್ಣ ಗ್ರ್ಯಾಟಿಟ್ಯೂಡ್ ಯಾರು ತೋರಿಸ್ಬೇಕಲ್ಲ ಸಂತೋಷ ನಮಗೆ. ಸೊ ಇನ್ನೊಂದು ಖುಷಿ ವಿಚಾರ ಹುಡುಗನ ನೋಡಿದರೆ, ನಾನು ಯಾವಾಗಲೂ ಹೇಳೋದು, ಕ್ರಿಶ್ಚಿಯಾನಿಟಿ, ನಿಜವಾದ ಕ್ರಿಶ್ಚಿಯಾನಿಟಿ ಉಂಟು ನಿನ್ನ ಹತ್ರ. When you loves everyone, he is the real Christian ಅಂತ ನನ್ನ ನಂಬಿಕೆ. ಅವನು ಹಾಗೆ ಇದ್ದಾನೆ. ಯಾರೇ ಹೋದರೂ ಎಷ್ಟೇ ಹೊತ್ತಲ್ಲ ಅವನ ಮುಖದಲ್ಲೊಂದು ಪಕ್ಕಾ ಸ್ಮೈಲ್ ಇರುತ್ತೆ ಅಲ್ವಾ? ಹಾಗಾಗಿ ಆ ಸ್ಮೈಲು ಬಿಸ್ನೆಸ್ಸಲ್ಲೂ ಆ ಸ್ಮೈಲ್ ಸಕ್ಸೀಡ್ ಕಡೆಗೆ ಹೋಗಲಿ, ಎಲ್ಲರೂ ಚೆನ್ನಾಗಿ ಬೆಳೀರಿ. ಮತ್ತು ಜನಗಳು ಎಲ್ಲರೂ ಇದಕ್ಕೆ ಚೆನ್ನಾಗಿ ಸಪೋರ್ಟ್ ಮಾಡಿ. ಒಂದು ಹೊಸ ಪ್ರಾಜೆಕ್ಟ್ ಅಥವಾ.